ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಉಮಾಶಂಕರ್ ಎಂಬತಕ್ಕಂಥವ್ರು ಪದೇ ಪದೇ ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ: ನಡಮಾರಮ್ಮನ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ, ವಿಡಿಯೋ ಮಾಡಿ ಅಂತ ಹೇಳಿ ಅವರು ಪುನಃ ಪುನಃ ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಷಯವಾಗಿ ಈ ವಿಡಿಯೋದ ಅಂಶಗಳಿದೆ. ನಡಮಾರಮ್ಮ ಅಂದ್ರೆ ಯಾರು? ಯಾಕಾದ್ರೂ ಆ ನಡಮಾರಮ್ಮ ಉತ್ಪತ್ತಿಯಾದಳು ಈ ಭೂಮಂಡಲದಲ್ಲಿ, ಮತ್ತು ಅಲ್ಲಲ್ಲಿ ಯಾಕೆ ನೆಲೆಸಿದ್ದಾಳೆ, ಮತ್ತು ಅವಳ ಶಕ್ತಿ ಏನು, ಇದೆಲ್ಲ ವಿಷಯವನ್ನ ತಿಳಿಯೋಣ. ಈಗಾಗಲೇ ತಾಯಿಗೆ ಸಂಬಂಧಪಟ್ಟಂತೆ ಬೇರೆಯವರು ಕೂಡ ಕಮೆಂಟ್ ಮಾಡಿದ್ರು. ಆ ಕಮೆಂಟ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಲಭ್ಯ ಇದೆ. ಇವ್ರು ಹಾಕಿರ್ತಕ್ಕಂಥ ನಡಮಾರಮ್ಮ ಎಂಬತಕ್ಕಂಥದ್ದಾಗಿದೆ. ಹಾಗಾಗಿ ಈ ವಿಷಯದ ಬಗ್ಗೆ ಕೂಡ ಅವರಿಗೆ ಉತ್ಸಾಹ ಎಂಬತಕ್ಕಂಥದ್ದಿದೆ. ಅವರು ಪೂಜೆ ಮಾಡ್ತಕ್ಕಂಥ ದೇವ್ರನ್ಸುತ್ತೆ. ಆ ನನ್ನ ತಾಯಿ ಬಗ್ಗೆ ನಾನು ತಿಳಿಬೇಕು ಅನ್ನೋ ಕಾರಣಕ್ಕೆ ಅವರು ಪುನಃ ಪುನಃ ವಿಡಿಯೋ ಮಾಡ್ತಿದ್ದಾರೆ. ತಾಯಿ ಪ್ರೇರಣೆ ಖಂಡಿತ ವಿಷಯಗಳು ಲಭ್ಯ. ಇಲ್ಲಿ ಮಾರಮ್ಮ ಎಂಬತಕ್ಕಂಥದ್ದನ್ನ ತಗೊಂಡ್ರೆ, ನಾರಿ ಒಲಿದ ಒಲಿದರೆ ನಾರಿ ಮುನಿದರೆ ಮಾರಿ. ಹೆಣ್ಣು ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ. ಇದನ್ನ ನೀವು ಕೇಳಿದ್ರಿ, ನಾಣ್ಣುಡಿಯನ್ನು ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥದ್ದು ಸುಮ್ ಸುಮ್ಮನೆ ಮಾಡಿಲ್ಲ. ಅವ್ರ ಕಣ್ಣಿಗೆ ಏನಾದ್ರೂ ಅಂತದ್ ಕಂಡಿರುತ್ತೆ. ಹೆಣ್ಣು ಮನೆಯ ಕಣ್ಣು. ಹಾಗೆ ಅವಳ ಉಗ್ರ ಸ್ವರೂಪ ಆದಂತ ಪಕ್ಷದ ಮಾರಮ್ಮ. ಯಾಕೆ ಮಾರಮ್ಮ ಅಂತಾರೆ? ನೀವು ಇಡೀ ಭೂಮಿಯಾದ್ಯಂತ, ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ದೇಶದಾದ್ಯಂತ ಮಾತ್ರ ಅಲ್ಲ, ಇಡೀ ಭೂಮಂಡಲದಾದ್ಯಂತ ತಾಯಿಯ ಯಾವ ಯಾವ ಹೆಸರಿನ ರೂಪದಲ್ಲೂ ಕೂಡ ಉಗ್ರ ಸ್ಥಿತಿಯಲ್ಲೂ ಕೂಡ ಇಂದು ಇದ್ದಾಳೆ. ಉಗ್ರ ಸ್ಥಿತಿ ಅಂದ್ರೆ ಏನು? ಯಾವ ನಿಯಮ, ನ್ಯಾಯ, ಬಂಧ ಇತ್ಯಾದಿ ಎಂತಹದ್ದೂ ಲೆಕ್ಕಾಚಾರಕ್ಕಿಲ್ಲ. ಆ ಸಂದರ್ಭದಲ್ಲಿ ಒಂದೇ ಒಂದು ದೂಷಿತ ವಾತಾವರಣ ಯಾರಿಗೆ? ತನ್ನ ಸಂತಾನವನ್ನ ಈ ಭೂಮಂಡಲದಲ್ಲಿ ಅವರುಗಳ ಇಷ್ಟಾನುಸಾರವಾಗಿ ಬದುಕಲು ಬಿಟ್ಟಿದ್ದಾಳೆ. ಈ ಜೀವರಾಶಿಗೆ ಮತ್ತಾವುದೋ ಒಂದು ಶಕ್ತಿ ಅಥವಾ ಜೀವರಾಶಿ ತೊಂದರೆಯನ್ನ, ತೊಡಕನ್ನ ಉಂಟು ಮಾಡ್ತೇನೆ ಅಂದ್ರೆ ಅವಳಲ್ಲಿ ದಿವ್ಯ ಚಕ್ಷು ಇದೆ. ತನ್ನ ಸಂತಾನವನ್ನ ಬಿಟ್ಟು ಅವಳು ಕೋಪಗೊಂಡಂತಹ ಸಂದರ್ಭದಲ್ಲಿ ಬರೀ ಕೇವಲ ಶತ್ರುಗಳನ್ನೇ ನೋಡ್ತಕ್ಕಂತಹ ದಿವ್ಯ ಶಕ್ತಿ ಇದೆ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾಳೆ? ರವ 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 ಎಲ್ಲರೂ ನುಂಗ್ ಹಾಕ್ತಾಳೆ.
ನೀವು ನಿಮ್ಮ ಊರಲ್ಲಿ ನಡಮಾರಮ್ಮ ಎಂತಕ್ಕಂಥದ್ದನ್ನ ಮಾತ್ರ ಕೇಳಿದ್ದೀರ. ಆ ರೀತಿಯಾಗಿ ತಾಯಿಯ ಒಂದು ರೂಪ ಅಲ್ಲಿ ಉಪಸ್ಥಿತ ಇರ್ತಕ್ಕಂಥದ್ದು ನಿಜವಾದರೂ ಕೂಡ ಸತ್ಯ ಸಂಗತಿ ಅಂದ್ರೆ ಇಡೀ ಭೂಮಂಡಲಾದ್ಯಂತ ಅವಳ ಉಗ್ರ ಸ್ವರೂಪ ಎಂಬತಕ್ಕಂಥದ್ದು ಇದ್ದೇ ಇದೆ. ಅದಕ್ಕೆ ನಾವೆಲ್ಲ ಇನ್ನೂ ಸೌಖ್ಯವಾಗಿ ಇರ್ತಕ್ಕಂಥದ್ದು. ಇಲ್ದಿದ್ರೆ ಎಷ್ಟೊತ್ತು ಬೇಕು? ಈ ಜೀವರಾಶಿ ಸೊಳ್ಳೆ ಲೆಕ್ಕ ಇಲ್ಲ, ಇದು ಮನುಷ್ಯ ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬಹುದು. ತಾಯಿ ಸದಾ ಕಾಲ ಆ ಒಂದು ಮನಸ್ಥಿತಿಯಲ್ಲಿ ತತ್ಪರಳಾಗಿ ಕಾಯ್ತಾ ಇದ್ದಾಳೆ. ಬೇಕಾದ್ರೆ ನೀವು ಪ್ರೀತಿಪೂರ್ವಕವಾಗಿ ಒಂದು ಸಂಸಾರವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ಹೆಣ್ಣು ಒಂದು ಮಗುವಿಗೆ, ಶಿಶುವಿಗೆ ಜನ್ಮ ಕೊಟ್ಟಿರ್ತಾಳೆ, ಅದನ್ನ ಕಣ್ಣಲ್ಲಿ ಕಣ್ಣಂತೆ ಕಾಪಾಡ್ತಾಳೆ. ಆ ಮಗುಗೇನಾದ್ರೂ ಹೊಡೆದ್ ನೋಡಿ, ಬೈದ್ ನೋಡಿ, ಅವಳೆಂತ ಸೌಮ್ಯ ಆದ್ರೂ ಕೂಡ ರಾಕ್ಷಸಿ ಆಗ್ತಾಳೆ. ಯಾಕೆ? ಆ ಮಗು ಬಗ್ಗೆ ಅಷ್ಟು ಪ್ರೇಮ ಇರುತ್ತೆ. ಹಾಗೆ ತಾಯಿ ಸಮಸ್ತ ಭೂಮಂಡಲದಲ್ಲಿ ಇರ್ತಕ್ಕಂತಹ ಮನುಷ್ಯ ದೇಹ ವರ್ಗ ಏನಿದೆ ಅದರಲ್ಲಿ ವಿಶೇಷವಾಗಿ ಧಾರ್ಮಿಕವಾಗಿಯೇ ದೈವ ಸ್ಥಿತಿಯನ್ನು ಇಟ್ಟುಕೊಂಡು ನಡೀತಿರ್ತಕ್ಕಂಥ ಮನುಷ್ಯ ಜಾತಿ ಏನಿದೆ, ಅಂತಹ ಸಂದರ್ಭದಲ್ಲಿ ನೋವಾದಾಗ ಅವ್ವ ಅಂತ ಕರೀತಾರೋ ಅಮ್ಮ ಅಂತ ಕರೀತಾರೋ, ಮೊದಲನೇದಾಗಿ ಬರೋದೇ ತಾಯಿ ಅಂತ ಅಥವಾ ಅಮ್ಮ ಅಂತ. ಇಂತಹ ಸಂದರ್ಭದಲ್ಲಿ ಅವಳಿಗೆ ದಿವ್ಯ ಚಕ್ಷು ಇರುವ ಕಾರಣದಿಂದ ಅವಳೇನ್ ಮಾಡ್ತಾಳೆ, ನೋವು ಕೊಡ್ತಿರ್ತಕ್ಕಂಥ ಶತ್ರುಗಳನ್ನ ಮಾತ್ರ ನೋಡ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಾಳೆ. ಆ ಸಂದರ್ಭದಲ್ಲಿ ನ್ಯಾಯವನ್ನು ಕೇಳೋದಿಲ್ಲ, ಧರ್ಮವನ್ನು ಕೇಳೋದಿಲ್ಲ, ಅನ್ಯಾಯವನ್ನು ಕೇಳೋದಿಲ್ಲ, ಯಾವ ಲೆಕ್ಕಾಚಾರವೂ ಕೂಡ ಇಲ್ಲ, ಕೇವಲ ನುಂಗುವುದು ಮಾತ್ರ. ಅದಕ್ಕೆ ಅವಳನ್ನ ಮಾರಮ್ಮ ಅಂತ ಕರೀತಾರೆ. ಯಾವ ಲೆಕ್ಕಾಚಾರ ಇಲ್ಲಾಗ ಕೇವಲ ಸಂಹಾರ, ಲೆಕ್ಕಾಚಾರದ ಶೂನ್ಯತೆ ಮತ್ತು ಸಂಹಾರ. ಇದಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಉದಾಹರಣೆಯನ್ನ ನಾವು ಕೊಡೋದಾದರೆ, ಯಾವ ರೀತಿಯಾದಂತಹ ಈಗ ಮನುಷ್ಯನ ದೇಹದಲ್ಲಿ ಯಾವುದೇ ಒಂದು ಸಿಡುಬು ಉತ್ಪನ್ನವಾಗ್ಬೇಕಂದ್ರೆ, ಈಗ ಔಷಧಿ ಎಲ್ಲ ಕಂಡುಹಿಡಿದಿದ್ದಾರೆ, ಅದೆಲ್ಲ ಏನಿಲ್ಲ, ಆ ಥರದಲ್ಲಿ ಏನಿಲ್ಲ. ನಿಮ್ಗೆ ಔಷಧಿಯನ್ನು ಕಂಡುಹಿಡಿಯಲಿಕ್ಕೆ ಜ್ಞಾನ ಕೊಟ್ಟವ್ರು ಯಾರು? ಶಕ್ತಿ ಕೊಟ್ಟವ್ರು ಯಾರು? ಮಾರ್ಗ ಕೊಟ್ಟವ್ರು ಯಾರು? ಅಲ್ಲಿವರೆಗೆ ಜೀವಿತವಾಗಿ ಬಿಟ್ಟವ್ರು ಯಾರು? ಆ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ಕೊಟ್ಟವ್ರು ಯಾರು? ಅದನ್ನು ಇನ್ನೂ ಕೂಡ ಸಕಾರಾತ್ಮಕವಾಗಿ ಉಳಿಸ್ತವ್ರು ಯಾರು? ಭಗವಂತ. ಈಗ ವಿಷಯಕ್ಕೆ ಬರೋಣ. ಯಾವಾಗ ಮನುಷ್ಯ ದೇಹದಲ್ಲಿ ಸಿಡುಬು, ಕಾಲರ ಇತ್ಯಾದಿ ರೋಗಗಳು ಉತ್ಪನ್ನವಾಗ್ತಾ ಇತ್ತು, ಆ ಉತ್ಪನ್ನವಾಗಲು ದೂಷಿತ ಶಕ್ತಿಗಳ ಕೀಟಾಣುಗಳು, ದೂಷಿತ ಶಕ್ತಿಗಳ ವಾಯು, ಆ ಕೀಟಾಣುಗಳು ಕಾರಣ ಆಗ್ತಾ ಇದ್ದು ತಾಯಿಯ ಸಂತಾನಕ್ಕೆ ದಾಳಿಯನ್ನ ಮಾಡಿ ದಾಯಿ ತಾಯಿಯ ಸಂತಾನವನ್ನ ನಿಶೇಷಗೊಳಿಸ್ತಕ್ಕ, ಭೂಮಂಡಲದಲ್ಲಿ ನಿಶೇಷಗೊಳಿಸ್ತಕ್ಕಂಥ ಕಾರ್ಯವಿಧಾನಕ್ಕೆ ವಾಯುವಿನ ಸಹಕಾರದ ಮೂಲಕ ದಾಳಿಯನ್ನು ಮಾಡ್ತಾ ಇದ್ದು, ನೀರಿನ ಮೂಲಕ ಸಹಕಾರವನ್ನ ಮಾಡ್ತಾ ಇದ್ದು, ದಾಳಿಯನ್ನು ಮಾಡ್ತಾ ಇದ್ದು. ಅಂತ ಸಂದರ್ಭದಲ್ಲಿ ಏನ್ ಮಾಡಿದ್ಲು ತಾಯಿ, ತನ್ನ ಮಕ್ಕಳ ಯಾವುದೋ ಒಂದು ಜೀವದ ಮೂಲಕ ಅದಕ್ಕೆ ಸಂಬಂಧಪಟ್ಟಂತ ಔಷಧಿಯನ್ನು ಕೊಟ್ಲು.
ನಂತರದಲ್ಲಿ ರಕ್ಷಣೆ ಮಾಡ್ಲ. ಅದಕ್ಕೆ ಮುಂಚೆ ಏನ್ ಮಾಡ್ತಾ ಇದ್ಲು? ಆ ಸಂದರ್ಭದಲ್ಲಿ ತಾಯಿಯನ್ನ ನೆನೆಸಿ ಪ್ರಾರ್ಥನೆಯನ್ನ ಮಾಡಿದರೆ ಅವಳು ಅಂತ ದೂಷಿತ ಶಕ್ತಿಯನ್ನ ನುಂಗುತ್ತಿದ್ದಳು. ಯಾವ ಚಕ್ಷುವಿನಿಂದ? ದಿವ್ಯ ಚಕ್ಷುವಿನಿಂದ. ಅವಳಿಗೆ ಕಾಣ್ತಕ್ಕಂಥದ್ದೇ ಯಾವುದು? ನಕಾರಾತ್ಮಕತೆ ಮಾತ್ರ. ಮಿಕ್ಕಿದ್ದೆಲ್ಲ ಸೇಫ್ ಆಗಿರ್ತಿದ್ದು, ತಾಯಿಯ ಸಂತಾನಗಳೆಲ್ಲ ಸೇಫ್ ಆಗಿರ್ತಿದ್ದು. ಅನ್ಯ ಶಕ್ತಿಗಳು ಯಾವ ದಾಳಿಯನ್ನ ಮಾಡ್ತಾ ಇದ್ದು ಅಂತ ಸಂದರ್ಭದಲ್ಲಿ ಯಾವ ಲೆಕ್ಕಾಚಾರವೂ ಇಲ್ಲ. ಆ ಶಿವಪ್ಪನ ಎದೆ ಮೇಲೆ ಕಾಲಿಡ್ತಾಳೆ ಬಂದು ಕಾಳಿ ರೂಪದಲ್ಲಿ. ಅದನ್ನ ನೋಡಿ ಆ ಸ್ವರೂಪದಲ್ಲಿ ಈಗ್ಲೂ ಕೂಡ ಇದ್ದಾಳೆ, ಇಲ್ಲ ಅಂತಿಲ್ಲ, ಈಗ್ಲೂ ಕೂಡ ಇದ್ದಾಳೆ. ಅದರಿಂದ ನಾವೆಲ್ಲ ಉಳ್ಕೊಂಡಿರೋದು. ನಡಮಾರಮ್ಮ ಅಂದ್ರೆ ಇಷ್ಟೇ. ಯಾವ್ಯಾವ ಹಳ್ಳಿಗಳಲ್ಲಿ ತಾಯಿಯನ್ನ ಯಾವ ಯಾವ ಹೆಸರಿನಲ್ಲಿ ಕರೀತಾ ಇದ್ರು ಅಂತ ಸಂದರ್ಭದಲ್ಲಿ ತಾಯಿ ಹೇಗೆ ರಕ್ಷಣೆಯನ್ನ ಮಾಡ್ತಾ ಇದ್ಲು. ಈಗಿನ ಕಾಲಕ್ಕಿಲ್ವಾ, ಆಗ ಮಾತ್ರ ಸಿಡುಬು ಬರ್ತಾ ಇತ್ತು, ಆಗ ಮಾತ್ರ ದೇವಿ ಇದ್ಲು, ಈಗ ಮಾತ್ರ ದೇವಿ ಇಲ್ಲ, ಈಗ್ಲೂ ಇದ್ದಾಳೆ, ಔಷಧಿ ಕೊಟ್ಟಿರೋ ಸುಮ್ಮನಿದ್ದಾಳೆ. ಅಂತ ಸಂದರ್ಭ ಬಂದ್ರೆ ಔಷಧಿ ಇಲ್ದಿದ್ದಂತ ಸಂದರ್ಭದಲ್ಲಿ ತಾಯಿಯನ್ನು ಪ್ರಾರ್ಥನೆ ಮಾಡಿದ್ರೆ ಅದನ್ನು ಕೂಡ ನಿಷ್ಠೂರವಾಗಿ ನಿವಾರಣೆಯನ್ನು ಮಾಡ್ತಾಳೆ. ನಡಮಾರಮ್ಮನ ಅಥವಾ ಮಾರಮ್ಮನ ಉತ್ಪತ್ತಿ ಆಗಿದ್ದೇ ಈ ಕಾರಣಕ್ಕೆ ಅವಳೇ ಪ್ರಕಟವಂತಕ್ಕಂಥದ್ದು ಆಯಾ ಸಮಯಕ್ಕೆ ಕಾಲ ಕಾಲಕ್ಕೆ ತಕ್ಕಂತೆ. ಆಗ ಅಣ್ಣಮ್ಮ, ಈ ಈ ಬೇಕಾದಷ್ಟು ಮಾರಮ್ಮ ಬೇಕಾದಷ್ಟು ಹೆಸರಲ್ಲಿ ಇದ್ದಳು. ಅವಳನ್ನು ಪೂಜಿಸ್ತಕ್ಕಂಥವ್ರಿಗ ಆ ಮನುಷ್ಯನ ಮನಸ್ಸಿಗೆ ಹೇಗ್ ಬರ್ತಾ ಇತ್ತು ಅದರಂತೆ ಪೂಜಿಸ್ತಾ ಇದ್ರು. ಅದು ಶಕ್ತಿ ದೇವತೆ, ಸದಾ ಕಾಲವೂ ಕೂಡ ಜಾಗೃತ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು, ಬೇರೆ ಅವಳ ಅನ್ಯ ರೂಪಗಳಂತೆ ಶಾಂತ ಸ್ವರೂಪದಲ್ಲಿ ಇರ್ತಕ್ಕಂಥದ್ದು, ಅಭಯವನ್ನು ಕೊಡ್ತಕ್ಕಂಥ ರೂಪದಲ್ಲಿ ಇರ್ತಕ್ಕಂಥದ್ದು. ಈ ರೀತಿಯಾದಂಥ ಅಭಯ ಶಾಂತ ಯಾವುದು ಇಲ್ಲ ಅಲ್ಲಿ. ಬದಲಿಗೆ ದೃಷ್ಟಿ ಹೇಗಿರುತ್ತೆ, ಮಕ್ಕಳನ್ನ ಆಟ ಆಡಕ್ ಬಿಟ್ಕೊಂಡಿದ್ದಾಳೆ ತಾಯಿ, ನೂರಾರು ಮಕ್ಳಿದ್ದಾವೆ, ನೂರಾರು ಸಂತಾನ ಇದ್ದಾವೆ, ಯಾವ್ದಾದ್ರು ಪ್ರಾಣಿ ಬಂದು ದಾಳಿ ಮಾಡ್ಬೋದು, ಪಕ್ಷಿ ಬಂದು ದಾಳಿ ಮಾಡ್ಬೋದು. ಈಗಿನ ಕಾಲದ ಲೆಕ್ಕಾಚಾರ ಹಾಕೊಂಡ್ರೆ ಸಿ ಸಿ ಕ್ಯಾಮ್ರಾ ಇದೆ, ಸೈನಿಕರಿದ್ದಾರೆ, ಅಥವಾ ರಕ್ಷಣೆ ಮಾಡ್ತಕ್ಕಂಥ ಆಯುಧಗಳನ್ನು, ವೆಪನ್ಸ್ಗಳನ್ನ ಏನಾದ್ರು ಇಟ್ಕೊಂಡಿದ್ದಾರೆ. ಇದನ್ನೆಲ್ಲವನ್ನು ಕೂಡ ಇಟ್ಕೊಂಡು ನೋಡ್ತಾ ಇರ್ತಾಳೆ ಡಿಕ್ಟೇಟರ್ ಹಂಗೆ. ಹಾಗೆ ತಾಯಿ ಆ ಸ್ಥಿತಿಯಲ್ಲಿದ್ದಾಳೆ, ಅಭಯನೂ ಇಲ್ಲ, ಆ ಕಡೆ ಶಾಂತಿನೂ ಇಲ್ಲ, ಓನ್ಲಿ ದಾಳಿ. ಆ ರೀತಿಯಾದಂಥ ಸ್ಥಿತಿಯಲ್ಲಿ ಈಗಲೂ ಕೂಡ ಇದ್ದಾಳೆ. ಇಂಥ ಸ್ವರೂಪ ಮಾರಮ್ಮನದ್ದು ಆಗಿದೆ. ಅದರಿಂದಾಗಿ ಯಾರೂ ಕೂಡ ದೈವಶಕ್ತಿಗೆ ಮಿಗಿಲಾಗಿ ಎಲ್ಲಿವರೆಗೆ ದೈವಶಕ್ತಿ ಪರೀಕ್ಷೆಗೋಸ್ಕರ ಅವಕಾಶವನ್ನ ನೀಡಿರುತ್ತೆ ಮುಕ್ತವಾಗಿ, ಅಂತ ಸಂದರ್ಭದಲ್ಲಿ ಈಗಿನ ಕಾಲದಲ್ಲೂ ಕೂಡ ಮನುಷ್ಯ ವರ್ಗ ಕಾರ್ಯವನ್ನ ಮಾಡೋದು. ಎಲ್ಲಿವರೆಗೆ ಆ ಒಂದು ಫ್ರೀ will ಎಂಬತಕ್ಕಂಥದ್ದಕ್ಕೆ ಗೆರೆ ಎಳಿತಾರೆ, ಸಾಕಿನ್ನು ಮುಂದಕ್ಕೆ ಹೋಗ್ಬಾರ್ದಿದು ಅಂತ. ಅಂತ ಸಂದರ್ಭದಲ್ಲಿ ಆ ಸ್ವತಂತ್ರ ಎಂಬತಕ್ಕಂಥದ್ದು ಮುಕ್ತಾಯವಾಗುತ್ತೆ. ಆಗ ಮಾರಮ್ಮನ ಕೆಲಸ ಪ್ರಾರಂಭವಾಗುತ್ತೆ. ಈಗ ಎಲ್ಲಿ ಎಷ್ಟು ಜೀವರಾಶಿಗಳು ದೇಹಗಳು ಧ್ವಂಸಗೊಳ್ಳುತ್ತವೆ ಅಂತಹ ಸಂದರ್ಭದಲ್ಲಿ ಈ ಕಾರ್ಯಗಳು ಕೂಡ ನಡೀತಾ ಇರುತ್ತೆ. ದುಷ್ಟಶಕ್ತಿಗಳ ದಾಳಿಯೂ ನಡೆಯುತ್ತೆ, ಹಾಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಕೂಡ ನಡೆಯುತ್ತೆ. ಏಕಕೋನವಾಗಿ ನೋಡ್ತಕ್ಕಂಥದ್ದಲ್ಲ.
ಮಾರಮ್ಮ ಉಗ್ರ ಸ್ವರೂಪವಾಗಿದ್ದು ಆಯಾ ಆಯಾ ಜಾಗಗಳಲ್ಲಿ ಬಾರ್ಡರ್ ಅಂತ ನಾವೀಗೇನು ಕರಿತೇವೆ, ಆಗ ಹಿಂದೆ ಅದಕ್ಕೆ ಗಡಿ ಎಂದು ಕರೆಯಲಾಗ್ತಾ ಇತ್ತು. ಗಡಿ ಪ್ರದೇಶಗಳಲ್ಲಿ ವಿಶೇಷವಾಗಿ ಉಗ್ರ ಸ್ವರೂಪದಲ್ಲಿ ಇರ್ತಾ ಇದ್ಲು. ಅವಳ ಆಣತಿ ಇಲ್ಲದೆ ಯಾವ ಜೀವಕೋಶಗಳು ಕೂಡ ಆ ಗಡಿಯನ್ನ ದಾಟಿ ಒಳಗೆ ಬರ್ತಕ್ಕಂಥದ್ದಿಲ್ಲ. ಈಗಲೂ ಕೂಡ ಇದೆ ಗಡಿ ದೇವತೆಗಳಿದ್ದಾರೆ. ಆ ತಾಯಿಯ ಹೆಸರನ್ನ ಕೇಳಿರ್ಬೋದು ನೀವು, ಗುಹೆಕಲ್ಲಮ್ಮ, ಈ ರೀತಿಯಾಗಿ ನೀವು ಹೆಸರು ಕೇಳಿರ್ತೀರ. ಅವರು ಗಡಿಯನ್ನ ಕಾಯ್ತಕ್ಕಂತಹ ಶಕ್ತಿಗಳು. ಆ ಸಂದರ್ಭದಲ್ಲಿ ಶಕ್ತಿ ಸ್ವರೂಪದಲ್ಲಿ ಇದ್ರು, ಈಗಲೂ ಕೂಡ ಇದ್ದಾರೆ, ಈಗಲೂ ಇಲ್ಲ ಅಂತಿಲ್ಲ. ಹಾಗಾಗಿ ಕ್ಷೇತ್ರಪಾಲ ಅಂತ ನಾವು ಕೇಳ್ತೇವೆ, ಈಗಲೂ ಕೂಡ ಇದ್ದಾರೆ. ಹಾಗೆ ಹಿಂದೆ ಏನಿತ್ತು ಈಗಲೂ ಕೂಡ ಇದೆ. ಅದನ್ನ ನಾವೇನ್ ನಂಬಿದ್ರೆ ಮಾತ್ರ ಸತ್ಯ, ನಂಬದಿದ್ರೆ ಸತ್ಯ ಅಲ್ಲ. ನಾವ್ಯಾರು ನಂಬಲಿಕ್ಕೆ ಬಿಡ್ಲಿಕ್ಕೆ? ಬೇಕಂದ್ರೆ ನಂಬ್ಕೋಬಹುದು, ಬೇಡ ಅಂದ್ರೆ ಬಿಡ್ಬೋದು. ಸ್ವಂತ ಇಚ್ಛೆ ಎಂತಕ್ಕಂಥದ್ದನ್ನ ಕೊಟ್ಟಿದ್ದಾನೆ ಭಗವಂತ. ಹಾಗಾಗಿ ನಡಮಾರಮ್ಮ ಅಂದ್ರೆ ಆ ಒಂದು ಸಂದರ್ಭದಲ್ಲಿ ದೂಷಿತ ಶಕ್ತಿಯನ್ನ ಸಂಹಾರಗೊಳಿಸಲು ಉತ್ಪತ್ತಿಯಾಗಿರ್ತಕ್ಕಂತಹ ಶಕ್ತಿ. ಆ ಒಂದು ಶಕ್ತಿ ಎಲ್ಲಾ ಕಡೆಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಭೂಮಂಡಲದಾದ್ಯಂತ ಬೇರೆ ಬೇರೆ ಹೆಸರುಗಳಿಂದ ಅಣ್ಣಮ್ಮ ಅಂತೇವೆ, ಮಾರಮ್ಮ ಅಂತ ಅಂತೇವೆ, ಆ ಉಚ್ಚಮ್ಮ ಅಂತಾನೂ ಕೂಡ ಕರೀತಾರೆ, ಆ ಇತ್ಯಾದಿ ಯಾವ್ಯಾವುದೋ ಸ್ವರೂಪದಲ್ಲಿ ಹೆಸರಲ್ಲೂ ಕೂಡ ಕರೀತಾರೆ ತಾಯಿಯನ್ನ. ಆ ಸ್ವರೂಪದಲ್ಲಿ ಅಲ್ಲಲ್ಲಲ್ಲಿ ಉಪಸ್ಥಿತವಿದ್ದಾಳೆ. ಎಲ್ಲಿ ಪೂಜೆ ಕೈಂಕರ್ಯಗಳು ಕೂಡ ಇಂದಿನವರೆಗೂ ಕೂಡ ಜರುಗ್ತಾ ಇದ್ದಾವೆ. ಆ ಯಾವ ಸಂತಾನಗಳು ತಾಯಿ ತಾಯಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ, ಅಮ್ಮ ಅಂತ ಕರೀತಾರೆ. ಅಂತ ಸಂದರ್ಭದಲ್ಲಿ ಒಂದು ಜೀವ ಕರಿತಾ ಇದ್ರು ಕೂಡ ಊರಲ್ಲಿ ವಾಸ ಇದ್ದಾಳೆ. ನೂರಾರು ಜನ ಇದ್ದಾರೆ, ನೂರಾರು ಜನದಲ್ಲಿ ಕರೆಯಕ್ ಬೇಕಾಗಿಲ್ಲ. ಈಗಿನ ಮಾಡ್ರನ್ ಟೆಕ್ನಾಲಜಿ ಬಂತು, ತಾಯಿ ಕೊಟ್ಟಿದ್ದಾಳಲ್ಲ ಅನುಕೂಲದಿಂದ ಬದುಕೋದಿಕ್ಕೆ, ಅದಕ್ಕೆ ಮರ್ತಿರ್ತಾರೆ ಅಂತ ಇಟ್ಕೊಳ್ಳಿ. ಒಂದ್ ಜೀವ ಅಮ್ಮ ಅಂತ ಕರಿತಾ ಇದ್ರು ಅಲ್ಲಿ ವಾಸ ಇದ್ದಾಳೆ, ಒಂದ್ ಜೀವಕ್ಕೋಸ್ಕರನೂ ಇರ್ತಾಳೆ. ಹಾಗಾಗಿ ಅವಳ ಶಕ್ತಿ ಎಂಬತಕ್ಕಂಥದ್ದು ಅಪಾರ. ದುಷ್ಟಶಕ್ತಿಗಳ ಸಂಹಾರಕ್ಕಾಗಿ ಸದಾಕಾಲ ಜಾಗೃತ ಮತ್ತು ಉಗ್ರ ಸ್ವರೂಪದಲ್ಲಿ ಇರ್ತಾಳೆ. ಅವಳಲ್ಲಿ ಅಭಯ ಇಲ್ಲ, ಬದಲಿಗೆ ಸಂಹಾರವನ್ನ ಮಾಡ್ತಕ್ಕಂತಹ ಸ್ಥಿತಿ ಇರುತ್ತೆ. ಅಭಯವನ್ನು ಕೊಡ್ತ ಕೊಡೋದಕ್ಕೆ, ಮತ್ತೆ ಆಶೀರ್ವಾದವನ್ನ ಕೊಡೋದಕ್ಕೆ, ರಕ್ಷಣೆಯನ್ನ ಕೊಡೋದಕ್ಕೆ, ಶಾಂತಿಯಿಂದ ಕಾರ್ಯವನ್ನ ಮಾಡೋದಕ್ಕೆ ಬೇರೆ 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 ಹೆಸರು, ಬೇರೆ ಬೇರೆ ಕಡೆ ಬೇರೆ ಬೇರೆ ದೇವಾಲಯಗಳಲ್ಲೆಲ್ಲ ಉಪಸ್ಥಿತವಿದ್ದಾಳೆ. ಅದರಿಂದಾಗಿ ಅವಳ ಸಂ ಸ್ವರೂಪ ಏನಿದೆ ಹಂಚಿಕೆಯಾಗಿರುವ ಕಾರಣ ದುಷ್ಟ ಸಂಹಾರಕ್ಕೋಸ್ಕರ ಇರ್ತಕ್ಕಂಥದ್ದು. ನಿಮ್ಮ ಊರಲ್ಲೂ ಇರ್ತಕ್ಕಂಥದ್ದು ಇದೇ ತಾಯಿ. ಯಾರು ನಡಮಾರಮ್ಮ ಅಂತ ನೀವೇನ್ ಹೇಳ್ತೀರಾ, ಆ ತಾಯಿ ಇದೇ ರೀತಿಯಾಗಿ ಇರ್ತಕ್ಕಂಥದ್ದು. ಅವಳು ಅಭಯವನ್ನ ಕೊಡ್ತಕ್ಕಂಥ ಸ್ಥಿತಿಯಲ್ಲಿರಲ್ಲ, ದುಷ್ಟ ಸಂಹಾರಕ್ಕೆ. ಈಗ ಇಲ್ಲಪ್ಪ ನಾವು ಪ್ರಾರ್ಥನೆಗೆ ಹೋದ್ವಿ, ನಮ್ಮನ್ನು ರಕ್ಷಣೆ ಮಾಡುದು ಅಂತ ಕೇಳಿದ್ವಿ, ಆ ಸಂದರ್ಭದಲ್ಲಿ ನಿಮಗೆ ಅಭಯ ಏನೂ ಇರೋದಿಲ್ಲ. ದುಷ್ಟ ಸಂಹಾರ ಮಾಡೋದು ಸಾಕಲ್ಲ, ನೀವು ಹಾಗೇನೆ ನೀವು ಪ್ರೊಟೆಕ್ಟ್ ಆಗ್ತಿರಲ್ಲ ಅಲ್ವಾ? ಆ ಸ್ಥಿತಿಯಲ್ಲಿ ಇರ್ತಾಳೆ, ಉಗ್ರ ಸ್ವರೂಪದಲ್ಲಿ ಇರ್ತಾಳೆ. ಇದನ್ನ ಹತ್ಕೋಬೇಕು. ಮತ್ತೆ ಸಮಸ್ತ ಜೀವಮಂಡಲ ಎಂಬತಕ್ಕಂಥದ್ದೇನಿದೆ, ಈ ಒಂದು ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನಿದೆ, ಇದರೆಲ್ಲರ ಪ್ರೊಟೆಕ್ಷನ್ ಮತ್ತು ರಕ್ಷಣೆಯನ್ನ ಸದಾಕಾಲ ನಿರಂತರವಾಗಿ ಮಾಡ್ತಾ ಇದ್ದಾಳೆ. ಆ ನೀವು ಸ್ವಲ್ಪ ಏನು ನಿಮ್ಮ ಬಗ್ಗೆ ನಿಮ್ಗೆ ಅಷ್ಟೊಂದು ಆತಂಕ ಇತ್ಯಾದಿ ಏನು ಬೇಡ. ದೈವದ ಮೇಲೆ ಭಾರ ಹಾಕಿ ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನ ಮಾಡಿ. ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ದೈವಶಕ್ತಿ ಏನಿದೆ ಅದು ಚಾಮುಂಡೇಶ್ವರಿಯಲ್ಲಿ ಇರುವ ಶಕ್ತಿ, ದುರ್ಗಮಾತೆಯಲ್ಲಿ ಇರುವ ಶಕ್ತಿ, ಕಾಳಿಯಲ್ಲಿ ಇರುವ ಶಕ್ತಿ, ಬಗಳಾಮುಖಿಯಲ್ಲಿ ಇರುವ ಶಕ್ತಿ, ಅನ್ಯ ತಾಯಿಯ ಅನ್ಯ ರೂಪಗಳೇನೇ ಇದೆ ಆ ಅನ್ಯ ರೂಪಗಳ ಶಕ್ತಿಯು ತಾಯಿಯಲ್ಲಿ. ಹಾಗಾಗಿ ಅವಳ ಒಂದ್ ಹೆಸರಲ್ಲಿ ಆ ರೀತಿಯಾಗಿ ಸ್ವರೂಪದಲ್ಲಿ ಇದ್ದಾಳೆ ಮಕ್ಕಳ ರಕ್ಷಣೆಗೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದ್ ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದ್ರ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ನಿಮ್ಗೆ ನೆನಪಿರ್ಲಿ, ಇದು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಅಂದ್ರೆ ಆ ಕೆಟ್ಟ ವಾಯುತತ್ವದಲ್ಲಿ ಆ ಸಂಯೋಜನೆಯಲ್ಲಿ ಇರ್ತಕ್ಕಂಥ ದುಷ್ಟಶಕ್ತಿ ಇದನ್ನ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಅದರಲ್ಲಿ ವಿಶೇಷವಾಗಿ ನೀವೇನಾದ್ರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಸಂಕಲ್ಪಗಳನ್ನ ಮಾಡಿ ಹಾಕಿದ್ರೆ ನಿಮಗೆ ವಾತಾವರಣ ಶಾಂತವಾಗ್ತಕ್ಕಂಥದ್ದನ್ನ ನೀವು ನೋಡ್ಬೋದು. ಎಷ್ಟೆಷ್ಟು ಸತ್ತೋಗೋರು ಉಳ್ಕೊಂಡಿರ್ತಾರೆ, ಎಷ್ಟೆಷ್ಟು ಮನೆ ಹಾಳಾಗ್ತಕ್ಕಂಥ ಉಳ್ಕೊಂಡಿರ್ತಾ, ವ್ಯಾವ ವ್ಯವಹಾರಗಳು ಸಂಸಾರಗಳು ಎಷ್ಟೆಷ್ಟು ದೂಷಿತವಾಗಿ ನಷ್ಟ ಆಗ್ತಿರ್ತಕ್ಕಂಥವು ಉಳ್ಕೊಂಡಿದ್ದಾವೆ. ಸಕಾರಾತ್ಮಕವಾಗಿ ಅದನ್ನು ಬಳಸಬೇಕು. ಎಷ್ಟೋ ಜನರ ರೋಗ ರುಜಿನಗಳು ನಿವಾರಣೆ ಆಗಿದ್ದಾವೆ, ಪಿತೃದೋಷಗಳು ನಿವಾರಣೆ ಆಗಿದ್ದಾವೆ, ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗಿದ್ದಾವೆ, ದುಷ್ಟಶಕ್ತಿಗಳ ಹಾವಳಿ ನಿಯಂತ್ರಣಕ್ಕೆ ಬಂದಿದೆ. ಅಷ್ಟೇ ಯಾಕೆ, ನೀವೆಲ್ಲ ಏನೇನು ಬಳಸ್ಕೊಂಡ್ರಿ ನಿಮ್ಮ ಮೇಲಿನ ಆ ಒಂದು ದಾರಿಗೆ ಅನುಕೂಲಕ್ಕೆ ಏನಾಯ್ತು, ಅವು ನನ್ನ ಕಡೆ ತಿರ್ಕೊಂಡಿತ್ತ. ಆ ಇವ್ರು ಹಿಂಗ್ ಇದೇ ಕಾರಣ ಇವರೇ ನಮ್ಗೆ ಅಲ್ಲಿಂದ ಮನೆಯಿಂದ ಓಡಿಸೋದಕ್ಕೆ, ಅವ್ರ ಜೀವನದಿಂದ ಓಡಿಸೋದಕ್ಕೆ ಅಂತ ಈ ರೀತಿಯಾಗೆಲ್ಲ ಇರುತ್ತೆ. ನಾವು ಒಳ್ಳಿತ್ ಮಾಡೋದಕ್ಕೂ ಕೂಡ ಶಕ್ತಿ ಬಲ ಬೇಕು. ದೇವ ನಾನು ಯಾವ್ದು ಏನು ನಿಮಿತ್ತ ಮಾತ್ರ, ನಾನು ತಾಯಿ ದಯೆಯಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಆದಾಗ್ಯೂ ಕೂಡ ನಿಮಿತ್ತವಾಗಿದ್ರು ಕೂಡ ಇದೆಲ್ಲ ಇರುತ್ತೆ. ಆದ್ರೂ ಕೂಡ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂತಕ್ಕಂಥ ಭಾವ ನಿಮಗಿರ್ಲಿ. ಆ ದೈವಶಕ್ತಿಗೆ ಮಿಗಿಲಾಗಿ ಕೊಲ್ಲುವವರು ಒಬ್ಬರಾದ್ರೆ ಕಾಯುವವನು ಒಬ್ಬ ಇದ್ದೇ ಇರ್ತಾರೆ. ಹಾಗಾಗಿ ಯಾರು ಕೂಡ ಯಾವ ರೀತಿಯಾದಂತಹ ಹಾನಿಯನ್ನು ಉಂಟು ಮಾಡ್ಲಿಕ್ಕೆ ಆಗೋದಿಲ್ಲ. ಕತ್ತಲೆ ಹೆಚ್ಚು ಸಮಯ ನಿಲ್ಲೋದಿಲ್ಲ. ಅದರಿಂದಾಗಿ ನಿಮ್ಮ ನಿಮ್ಮ ಸಮಸ್ಯೆಗಳೇನಿದೆ ದೈವಶಕ್ತಿಯ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ, ಜಪತಪಗಳನ್ನ ಮಾಡ್ತಾ, ಆಚರಣೆಯನ್ನ ಮಾಡ್ತಾ ಈ ಧೂಪದ ಪೌಡರ್ನ್ನು ಬಳಸಿ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ತಲೆ ಮೇಲೆ ಕೊಂಬಿಲ್ಲ, ಅವುಗಳು ಕೂಡ ಕರ್ಮಫಲಕ್ಕೆ ಅನುಸಾರವಾಗಿ ಬಗ್ಲೇಬೇಕು, ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ಳೇಬೇಕು. ದೇಹ ಇದ್ದಾಗ ಸರಿ ಮಾಡ್ಕೊಂಡಿಲ್ಲ, ಈಗ ಆತ್ಮದ ರೂಪದಲ್ಲಿ ಇದ್ದು ಕೂಡ ಸರಿಯಾಗೋದಿಲ್ಲ ಅಂದ್ರೆ ನಿಂದಲ್ಲ ನಾಳೆ ನಷ್ಟವನ್ನ ಹೊಂತಾವೆ. ತನಗೊಂದ್ ನ್ಯಾಯ, ದೇಹ ಇದ್ದವ್ರಿಗೊಂದ್ ನ್ಯಾಯ ಇಲ್ಲ. ಇಲ್ಲಿ ಆತ್ಮಸ್ವರೂಪಕ್ಕೆ ದೇಹ ಸ್ವರೂಪಕ್ಕೆ ಇಬ್ರಿಗೂ ಒಂದೇ ನ್ಯಾಯ. ಧರ್ಮದಿಂದಾನೇ ನಡಿಬೇಕು, ನ್ಯಾಯದಿಂದಾನೇ ನಡಿಬೇಕು. ಅದಕ್ಕೆ ಮಿಗಿಲಾಗಿ ನಡೆದ್ರೆ ದೇಹ ರೂಪದಲ್ಲಾದ್ರೂ ದಂಡನೆ, ಆತ್ಮರೂಪದಲ್ಲಾದ್ರೂ ದಂಡನೆ. ದಂಡನೆಯನ್ನು ಕೊಡ್ತಕ್ಕಂಥವ್ರು ಬಲು ಶಕ್ತಿಶಾಲಿ, ಅವರು ಕೊಟ್ಟೇ ಕೊಡ್ತಾರೆ. ಅದರಿಂದ ನಿಶ್ಚಿತವಾಗಿ ಧಾರ್ಮಿಕ ಕಾರ್ಯಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನ ಮಾಡಿ, ಧೂಪದ ಪೌಡರ್ನ ಅವಶ್ಯವಾಗಿ ಬಳಸಿ. ಆದ್ರೆ ಮನೆಯಲ್ಲಿ ನಿಮ್ಮ ಮನೆದೇವ, ಕುಲದೇವ, ಇಷ್ಟದೇವ ಪೂಜೆ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಿ, ನಿಮ್ಮ ಪಿತೃಗಳನ್ನ ನೆನೆಸಿ ಅವರಿಗೂ ಧಾರ್ಮಿಕ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಇದ್ರ ಬಗ್ಗೆ ವಿವರ ಒಂದು ಆ ಒಂದು ವರ್ಷದ ಹಿಂದಿನ ವಿಡಿಯೋಸ್ಗಳನ್ನ ನೀವು ಅವಶ್ಯವಾಗಿ ನೋಡಿ, ಅದರಲ್ಲಿ ಸಾಕಷ್ಟು ವಿವರಗಳು ಲಭ್ಯ ಆಗುತ್ತೆ. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಲಭ್ಯ ಇದೆ, ಅದರ ಪ್ರಯೋಜನ ಪಡೆಯಬಹುದು. ಜೊತೆಗೆ ಆ ಬಾಲಗ್ರಹ ಸಮಸ್ಯೆ ಏನಿರುತ್ತೆ ಮಕ್ಕಳಿಗೆ, ಅಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಔಷಧಿ ಲಭ್ಯ ಇದೆ. ಅದನ್ನು ಹಾಕೋದ್ರಿಂದ ಚೀಟ್ ಕಟ್ಟೋದು ಬೇಕಾಗಿಲ್ಲ, ತಿಂಗಳು ತಿಂಗಳು ಬಾಲಗ್ರಹ ಮಾತ್ರೆ ಹಾಕೋದು ಬೇಕಾಗಿಲ್ಲ. ಈ ಔಷಧಿಯನ್ನು ಕುಡಿಸಿದಂಥ ಪಕ್ಷದಲ್ಲಿ ಮೂರ್ಛೆ ಹೋಗ್ತಕ್ಕಂಥ ಮಕ್ಕಳು ಕೂಡ, ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾವೆ. ಈ ಔಷಧಿ ಅಷ್ಟು ಸ್ಟ್ರಾಂಗ್ ಆಗಿದೆ, ಸಕಾರಾತ್ಮಕವಾಗಿದೆ. ಇದರ ಔಷಧಿ ಸದುಪಯೋಗವನ್ನ ಪಡೆದುಕೊಳ್ಬಹುದು. ಹಾಗೆಯೇ ಹೊಟ್ಟೆಗೆ ಮದ್ದು ಹಾಕಿದೆ, ತಾಂತ್ರಿಕ ಕಾರ್ಯಗಳನ್ನ ಮಾಡಿ ಮದ್ದು ಹಾಕಿದ್ರೆ ಆ ಸಮಸ್ಯೆ ನಿವಾರಣೆಗೆ ಮೊದ ಮೊದಲ ಹಂತದಲ್ಲಿ ಒಂದು ಮೂರು ತಿಂಗಳು ಆರು ತಿಂಗಳ ಹಂತದಲ್ಲಿ ಆ ಥರ ನಿಮ್ಗೆ ಏನಾದ್ರು ಅನುಮಾನ ಇದ್ದಂಥ ಪಕ್ಷದಲ್ಲಿ ಈ ಔಷಧಿನ ನೀವು ಬಳಸ್ಬೋದು. ಸಕಾರಾತ್ಮಕ ರಿಸಲ್ಟ್ ಕೂಡ ನಿಮ್ಗೆ ಲಭ್ಯ ಆಗುತ್ತೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ್ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ಅಥವಾ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಯನ್ನು ಕೂಡ ಮಾಡ್ಕೊ ಮಾಡಿಸ್ಕೊಂಡು ಮಾರ್ಗದರ್ಶನವನ್ನು ಪಡಿಬೋದು ಅಂತ ಹೇಳ್ತೇವೆ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.